ಕೂಡ ನಂಬ್ಲಿಲ್ಲ, ಬಾಯಿ ಬಂದಂಗ್ ಉಗಿದ್ರು. ಅಂತ ಒಂದು ಪ್ರೊಪಗ್ಯಾಂಡವನ್ನ ಮಾಡಿ ಈ ಸೋಕಾಲ್ಡ್ ಕೆಲವೊಂದಷ್ಟು ಹಿಂದುತ್ವವನ್ನ ಉಳಿಸ್ತೀವಿ ಅಂತ ಯಾರು ಹೇಳ್ತಾ ಇದ್ರು, ಅವರೆಲ್ಲರ ಬಣ್ಣವನ್ನ ಮುಖವಾಡವನ್ನ ಸೌಜನ್ಯ ಕಳಚಿದಾಳೆ.
ಸಾಮಾಜಿಕ ಜಾಲತಾಣದಲ್ಲಿ ಸೌಮ್ಯ ಹೆಗ್ಡೆ ಅವರ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಅಥವಾ ಯೂಟ್ಯೂಬ್ ಇರ್ಬೋದು, ಯಾವುದನ್ನೇ ಓಪನ್ ಮಾಡಿದ್ರು ಸೌಮ್ಯ ಹೆಗ್ಡೆ ವಿಡಿಯೋ ಒಂದು ಹೋಗ್ತಾ ಇದೆ. ಅದೇನಪ್ಪ ಅಂತ ಒಂದು ವಿಡಿಯೋನ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ, ತನ್ನನ್ನ ಪರಚೋಕೆ ಬಂದಂತಹ ಓರ್ವ ಕ್ರಿಮಿಯನ್ನ ಉರಿದು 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 ಉಪ್ಪಿನಕಾಯಿ ಹಾಕಿ ಬಿಟ್ಟಿದ್ದಾರೆ ಸೌಮ್ಯ ಹೆಗ್ಡೆ. ಯಾರು ಅಂತ ಕೇಳಿದರೆ ಓರ್ವ ಕಾಮನ್ ಮ್ಯಾನ್, ನಮ್ಮ ಪುನೀತ್ ಕೆರೆಹಳ್ಳಿ. ಪುನೀತ್ ಕೆರೆಹಳ್ಳಿ ಎಲ್ಲ ರೀತಿಯಲ್ಲಿ ಎಲ್ಲರ ಜೊತೆ ಮಾತಾಡಿದ ಹಾಗೆ ಅನ್ಕೊಂಡ್ರು ಸೌಮ್ಯ ಹೆಗ್ಡೆ ಜೊತೆ. ಯಾಕಂತಂದ್ರೆ ಸೌಮ್ಯ ಹೆಗ್ಡೆ ಅವರನ್ನ ನಾವು ಗೊತ್ತಿಲ್ಲದೆ ಇರೋರಲ್ಲ. ಈ ವಿಡಿಯೋಕ್ಕೆ ಹೋಗೋದಕ್ಕಿಂತಲೂ ಮೊದಲು ಇವತ್ತು ನಾನು ಮಾತಾಡ್ತಾ ಇರೋದು DJIದು ಹೊಸ ಮೈಕ್. ಸೊ ಕಳೆದ ವಿಡಿಯೋ ಮತ್ತು ಈ ಒಂದು ವಿಡಿಯೋಗೆ ಡಿಫ್ರೆನ್ಸ್ ಯಾವ ರೀತಿಯಲ್ಲಿ ವಾಯ್ಸಲ್ಲಿ ಇದೆ ಅನ್ನೋದನ್ನು ಒಂದು ಕಮೆಂಟ್ ಮಾಡಿದರೆ ಒಳ್ಳೇದಿತ್ತು. ಯಾಕಂತಂದರೆ ಹಳೆ ಮೈಕ್ ಅಷ್ಟು ಬ್ಯಾಡ್ ಅಂತ ಹೇಳೋಕ್ಕಾಗಲ್ಲ, ಇದು ಪ್ರೊಫೆಷನಲ್ ಅಂತ ಹೇಳ್ಬೋದು. ಸೊ ಅದರಿಂದಾಗಿ ಮೈಕ್ ಸೌಂಡ್ ಯಾವ ರೀತಿಯಲ್ಲಿ ಇದೆ ಅನ್ನೋದನ್ನು ಖಂಡಿತವಾಗಿಯೂ ತಿಳಿಸಿ. ಸೊ ಸೌಮ್ಯ ಹೆಗ್ಡೆ ಅವರು ಒಂದು 8 ನಿಮಿಷ ರುಬ್ಬಿ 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 ಹಾಕಿದಂತಹ ಒಂದು ವಿಡಿಯೋ ಇದೆ. ಕೇಳೋಕೆ ಒಂದು ರೀತಿಯಲ್ಲಿ ಖುಷಿ ಅನಿಸುತ್ತೆ, ಅದನ್ನು ನೀವು ಕೇಳಿ. ಸೊ ಪುನೀತ್ ಕೆರೆಹಳ್ಳಿಯನ್ನು ಯಾವ ರೀತಿಯಲ್ಲಿ ಬೆಂಡೆತ್ತಾರೆ ಅಂತ ಅವರಿಗೆ ಅವರೇ ಆಗಬೇಕು. ಸೌಮ್ಯ ಹೆಗ್ಡೆ ವಿಡಿಯೋಸ್ಗಳನ್ನು ಎಲ್ಲವನ್ನ ಯಾವುದು ಒಂದನ್ನು ಬಿಡದೆ ನೋಡೋನು ನಾನು. ಓಕೆ, ಸೌಜನ್ಯ ವಿಚಾರವಾಗಿರ್ಬೋದು, ಅಲ್ಲದೇನೂ ಇರ್ಬೋದು, ಹಲವಾರು ಏನು ಜನರಲ್ ನಾಲೆಜನ್ನು ಗಳಿಸಬೇಕು ಅಂತಿದ್ರೆ ಅವರ ವಿಡಿಯೋನ ನೋಡ್ಬೋದು. ಸೊ ಅದರಿಂದಾಗಿ ಸೌಮ್ಯ ಹೆಗ್ಡೆ ಅವರನ್ನು ಗೊತ್ತಿಲ್ಲದಿರೋರು ಬಹಳಷ್ಟು ವಿರಳ. ಅವರು ದೊಡ್ಡ ಫಾಲೋವರ್ಸ್ ಇರೋರಲ್ಲ, ಆದರೂ ತಕ್ಕ ಮಟ್ಟಿನಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಹಾಕಿದರೆ 1 ಲಕ್ಷ 2 ಲಕ್ಷ ಜನ ನೋಡುವಷ್ಟು ಜನ ಅವರಿಗಿದ್ದಾರೆ. ಓಕೆ, ಅಷ್ಟೊಂದು ಫ್ರೀಯಾಗಿ ನಾವು ಏನು ಟೆನ್ಷನ್ಗಳಿದ್ರೆ ಅವರ ವಿಡಿಯೋಗಳನ್ನು ನೋಡಿದರೆ ಅವರೊಂದು ಆ ಮಾತುಗಾರಿಕೆ, ಆ ಒಂದು ಸೌಂಡ್ ಏನಿದೆ ಬಹಳಷ್ಟು ನಮ್ಮ ಕಿವಿಗೆ ಒಂದು ಮುದ ನೀಡುತ್ತೆ. ಓಕೆ, ಅವರು ಸೌಜನ್ಯ ಪರವಾಗಿ ಮಾತಾಡಿದ್ದಾರೆ ಎನ್ನುವಂಥ ಒಂದು ಕಾರಣಕ್ಕಿರ್ಬೋದು. ನಮ್ಮ ವಿಕ್ರಮ ಇದಾನಲ್ಲ, ಅಕ್ರಮ ಪಿಂಡ ವಿಕ್ರಮ ಚಾನಲಲ್ಲಿ ನಮ್ಮ ಕುಡ್ಲ ರಾಂಪೇಜ್ ಅವರನ್ನೇ ಬಹಳಷ್ಟು ಕಾಪಿರೈಟ್ ಕೊಟ್ಟು ಇದು ಮಾಡಿ ಅದು ಮಾಡಿ ಅಂತ ಹಾಕಿದವರು. ಸೊ ಸೌಮ್ಯ ಹೆಗ್ಡೆ ಅವರನ್ನು ಕೂಡ ಅದೇ ರೀತಿ ಮಾಡೋಕ್ಕೆ ಪ್ರಯತ್ನ ಪಟ್ಟು ಕೈ ಸುಟ್ಟುಕೊಂಡಿದ್ದಾರೆ. ಸೊ ಆ ಒಂದು ವಿಡಿಯೋನ ನೀವು ನೋಡಲಿಲ್ಲ ಅಂದರೆ ಬಹಳಷ್ಟು ನಷ್ಟ, ಅಂದರೆ ಅದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಸೊ ಅದರಿಂದಾಗಿ ಆ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ.
ಎಲ್ರಿಗೂ ನಮಸ್ಕಾರ. ಪುನೀತ್ ಕೆರೆಹಳ್ಳಿ ಅನ್ನೋ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಇತ್ತೀಚೆಗೆ ಯಾವ ರೀತಿ ಪಾಪ್ಯುಲರ್ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ಸೌಜನ್ಯ ಕೇಸಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಗೆ ಸೌಜನ್ಯ ಕೇಸಲ್ಲಿ ನಾನ್ ಮಾತಾಡ್ತಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ಅಗೇನಿಸ್ಟ್ ಒಂದು ಏನು ಅಂದ್ರೆ ಜನನೂ ಕೂಡ ನಂಬ್ಲಿಲ್ಲ, ಬಾಯಿ ಬಂದಂಗ್ ಉಗಿದ್ರು ಅಂತ ಒಂದು ಪ್ರೊಪಗ್ಯಾಂಡವನ್ನ ಮಾಡಿ ಈ ಸೋಕಾಲ್ಡ್ ಕೆಲವೊಂದಷ್ಟು ಹಿಂದುತ್ವವನ್ನ ಉಳಿಸ್ತೀವಿ ಅಂತ ಯಾರು ಹೇಳ್ತಾ ಇದ್ರು ಅವರೆಲ್ಲರ ಬಣ್ಣವನ್ನ ಮುಖವಾಡವನ್ನ ಸೌಜನ್ಯ ಕಳಿಸಿದಾಳೆ. ಇವತ್ತು ನನಗೆ ಅಂದ್ರೆ ತಡರಾತ್ರಿಯಲ್ಲಿ ಒಂದು ಪೋಸ್ಟ್ ಮಾಡಿರೋದು ಒಂದು ವಿಡಿಯೋ ನನ್ನನ್ನ ರೀಚ್ ಆಗುತ್ತೆ. ಆ ಟ್ಯಾಗ್ ಅನ್ನ ನೋಡಿದ ತಕ್ಷಣ ನನಗೆ ಈ ಮನುಷ್ಯಂಗೆ ಇನ್ನಂದ್ರೆ ಒಂದು ಹಿಂದೂ ಆಗಿ ಕೊಡ್ಬೇಕಾಗಿರುವಂತ ರೆಸ್ಪೆಕ್ಟ್ ಅನ್ನ ಕೊಡಬಾರ್ದು ಅಂತ ಮನ್ಸಲ್ಲಿ ಇದ್ರು ಕೂಡ, ಬಟ್ ನನ್ನ ಸಂಸ್ಕಾರ ಒಂದು ಬಹುವಚನ ಕೊಟ್ಟು ಮಾತಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪುನೀತ್ ಕೆರೆಹಳ್ಳಿ ಒಂದು ವಿಡಿಯೋವನ್ನ, ಒಂದು ಟ್ವೀಟ್ ಅನ್ನ ನಾನು ರೀಟ್ವೀಟ್ ಮಾಡಿದ್ದೀನಿ. ಅದಕ್ಕೆ nationalism, true nationalism versus politics ಅನ್ನುವಂತಹ ಟ್ಯಾಗ್ ಲೈನ್ ಅನ್ನ ಕೊಟ್ಟು ಟ್ವಿಟರ್ ನಲ್ಲಿ ಶೇರ್ ಮಾಡಿದ್ದಾರೆ. ಹಾಗೆ ಅದು ಯಾವುದೋ ಒಂದು ಫೇಕ್ ಅಕೌಂಟ್ ಇಂದ, ಅಂದ್ರೆ ಅದು ಭಾರತದ ಆರ್ಮಿಯಿಂದ ಯಾರು ಪೋಸ್ಟ್ ಮಾಡಿದ್ದಾರೆ ಅವ್ರದ್ದು ಆಗಿರ್ಲಿಲ್ಲ, ಪಾಕಿಸ್ತಾನದ ಒಂದು ಪ್ರೊಪಗ್ಯಾಂಡ ಆಗಿತ್ತು ಅನ್ನುವಂಥದ್ದು. ಅದನ್ನ ಡಿಕೋಡ್ ಮಾಡಕ್ಕೆ ಎಷ್ಟೋ ಜನರಿಗೆ ಟೈಮ್ ತಗೊಂಡಿದೆ. ಅದು ಟೈಮ್ ತಗೊಂಡಾಗಿ ಇದು ಸತ್ಯ ಅಲ್ಲ ಅಂತ ಗೊತ್ತಾದ್ಮೇಲೆ ನಾನು ಅದನ್ನ ಡಿಲೀಟ್ ಮಾಡಿದ್ದೀನಿ. ಹಾಗೆ ಈ ವ್ಯಕ್ತಿ ಅದನ್ನ ಅಲ್ಲಿಗೆ ಇಟ್ಕೊಂಡು ಎಷ್ಟೋ ಜನ ಅದನ್ನ ರೀಟ್ವೀಟ್ ಮಾಡಿದ್ರು. ಅದನ್ನ ಬಿಟ್ಬಿಟ್ಟು ನಾನು ಗೌರಿ ಪಾಲಾದ ಸೌಮ್ಯ ಹೆಗಡೆ ಅಂತ ಏನ್ ಮಾತಾಡಿದೀರಾ ನೀವು ಪುನೀತ್ ಕೆರೆಹಳ್ಳಿ? ಫಸ್ಟ್ ಆಫ್ ಆಲ್ ನನ್ನ ಬಗ್ಗೆ ನಿಮ್ಗೆ ಗೊತ್ತೇ ಇಲ್ಲ ಅಂತಂದ್ರೆ ನಿಮ್ಗೆ ಈ ವಿಡಿಯೋ ಮಾಡಿ ಅಂತ ಹೇಳಿ ಯಾವ ಟಿವಿ ಅಕ್ರಮದ ತಗಡೆ ಹೇಳಿದಾನೋ ಅವನಿಗೆ ಹೇಳಿ, ಫಸ್ಟ್ ಆಫ್ ಆಲ್ ನಿಮ್ಮ ಪ್ರೊಪಗ್ಯಾಂಡ ಹೆಂಗ್ ವರ್ಕ್ ಆಗುತ್ತೆ, ಹಿಂದುತ್ವದ ಹೆಸರಲ್ಲಿ ನೀವು ಮಾಡ್ತಾ ಇರುವಂತಹ ಅಕ್ರಮ ದಂಧೆಗಳು ಏನು, ಅದಕ್ಕೆ ಯಾರ್ಯಾರು ಫಂಡ್ ಮಾಡ್ತಾರೆ, ಯಾವ ರೀತಿ ನಿಮ್ಮ ಈ ನೆಕ್ಸಸ್ ಎಲ್ಲದೂ ವರ್ಕ್ ಆಗುತ್ತೆ, ಇದೆಲ್ಲದೂ ನನ್ಗೆ ಗೊತ್ತಿದೆ. ಜೊತೆಗೆ ನನ್ನ ಅಗೇನೆಸ್ಟ್ ನೀವೇನ್ ಪ್ರೊಪಗ್ಯಾಂಡ ಮಾಡಿದಿರಾ ಅದನ್ನ ಲೀಗಲಿ ಯಾರನ್ನ ಹೇಗೆ ಮಾತಾಡಿಸ್ಬೇಕು ಹಾಗೆ ಮಾತಾಡಿಸ್ತೀನಿ. ಈಗ ನೀವು ಯಾವ ಸರಿಯಾದ ಪಾಯಿಂಟ್ ಅನ್ನ ಇಟ್ಕೊಂಡು ಮಾತಾಡ್ತಾರೆ ಅಂಥವರನ್ನ ದೇಶದ್ರೋಹಿ ಅಂತ ಕರೆಯೋದು ಅಥವಾ ಧರ್ಮದ್ರೋಹಿ ಅಂತ ಕರೆಯೋದು ನಿಮ್ಮ ಪ್ಯಾಟರ್ನ್ ಜನರಿಗೂ ಗೊತ್ತಾಗಿದೆ. ಯಾಕೆಂತಂದ್ರೆ ಸೌಜನ್ಯ ಕೇಸಲ್ಲಿ ನಿಮ್ಮಂತವರೆಲ್ಲ ಏನೇನ್ ಹೇಳಿಕೆ ಕೊಟ್ಟಿದ್ದೀರಾ ಅನ್ನೋದನ್ನ ಜನ ನೋಡಿದ್ದಾರೆ. ಜೊತೆಗೆ ನನ್ಗೆ ನಿಮ್ಮಂಥವ್ರ ಜೊತೆ ಮಾತಾಡಕ್ಕೆ ಇಷ್ಟನೂ ಇಲ್ಲ, ಅಥವಾ ಆ ರೀತಿ ಏನು ಕೊಚ್ಚಿಗೆ ಕಲ್ಲಾಕೋದಿರತ್ತಲ್ವಾ. ಬಟ್ ಕೆಲವು ಸರ್ತಿ ಈಗ ಈ ನಾನು ಹೇಳ್ದೆ ಅಲ್ಲ, ಕೆಲವು ಸರ್ತಿ ವಾರ್ ಅನ್ನೋದೇ ಎಲ್ಲದನ್ನ ಸರಿ ಮಾಡುತ್ತೆ. ನಾವು ಎಲ್ಲ ಶಾಂತಿ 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 ಅಂದ್ರು ಕೊನೆಗೆ ಮಹಾಭಾರತ ಮುಗಿದಿದ್ದು ಕುರುಕ್ಷೇತ್ರ ಯುದ್ಧದಲ್ಲಿ. ಸರಿಯಾಗಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಎರಡೂ ಕಿವಿಯನ್ನ ಇಟ್ಟು ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್, ಯಾರು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ದರಿದ್ರ ದಂಧೆಯನ್ನ ಮಾಡಿ ಅದರಲ್ಲಿ ಒಳಗಡೆ ಆಗಿದ್ರು ಅಂಥವರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಕ್ಕೆ ಧೈರ್ಯನೂ ಇರಬಾರ್ದು, ಹಕ್ಕು ಇರಬಾರ್ದು. ನೆಕ್ಸ್ಟ್, ನಾನು ಗೌರಿ ಪಾಲಾದ ಸೌಮ್ಯ ಹೆಗಡೆ ಅಂತ ಹೇಳಕ್ಕೆ ನೀವ್ ಯಾರು? ಯಾರಿವರು ಗೌರಿ ಅಂತಂದ್ರೆ? ನನಗೆ ಸಂಬಂಧ ಇಲ್ಲದೆ ಇರುವಂತಹ ವ್ಯಕ್ತಿಯನ್ನ, ನಿಮಗೆ ಗೊತ್ತಿಲ್ಲದೆ, ನನ್ನ ಹಿನ್ನೆಲೆ ಗೊತ್ತಿಲ್ಲದೆ, ನನ್ನ ಹಿಂದುತ್ವ ಗೊತ್ತಿಲ್ಲದೆ, ನನ್ನ ದೇಶ ಪ್ರೇಮ ಗೊತ್ತಿಲ್ಲದಕ್ಕೆ ಇದಕ್ಕೆ ಟ್ಯಾಗ್ ಮಾಡೋಕೆ ನೀನ್ ಯಾರು? ನಿಮಗೆ PIMP ಅನ್ನೋ ಟ್ಯಾಗ್ ಅನ್ನ ಇಡೀ ಕರ್ನಾಟಕ ಕೊಟ್ಟಾದ್ಮೇಲೆ ಬೇರೆಯವರಿಗೆ ನೀವು ಲೆಫ್ಟಿಸ್ಟ್, ನೀವು ಲಿಬರಲ್, ನೀವು ದೇಶದ್ರೋಹಿ, ನೀವು ಸನಾತನ ಧರ್ಮ ವಿರೋಧಿ ಅಂತ ಹೇಳಕ್ಕೆ ನೀವ್ ಯಾರ್ರೀ? ಮೊದ್ಲು ನಿಮ್ ನಿಮ್ಮ ಬುಡದಲ್ಲಿ ಏನೇನಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಅಂಡ್ ಜೊತೆಗೆ ನೀವು ಇದೆಲ್ಲ ಪ್ಲಾನ್ ಮಾಡ್ಕೊಂಡು ಇದ್ರ ಹಿಂದ್ಗಡೆ ಯಾರ್ಯಾರಿದ್ದಾರೆ, ಯಾವ ಟಿವಿ ಅಕ್ರಮದ ಮದೇಶ್ ಅಕ್ರಮ ತಗಡೆ ಅಂಡ್ ಟೀಮ್ ಅಂಡ್ ಮತ್ತೆ ಯಾರು ಕೊರಗಜ್ಜನ ಸ್ಥಾನದಲ್ಲಿ ನಿಂತ್ಕೊಂಡು ಆ ತರ ಭಾಷಣಗಳನ್ನ ಮಾಡಿದ್ರಲ್ಲ, ಹಿಂದುತ್ವ ಅಂತಂದ್ರೆ ಸತ್ಯ, ಮಾನವೀಯತೆ. ಆ ಮಾನವೀಯತೆಯನ್ನ ಬಿಟ್ಟು ನಿಮ್ ನಿಮ್ ಬೇಳೆ ಬೇಯಿಸ್ಕೊಳ್ಬೇಕು, ನಿಮ್ ನಿಮ್ದು ಹೊಟ್ಟೆಪಾಡನ್ನ ನೋಡ್ಕೋಬೇಕು. ಹೊಟ್ಟೆಪಾಡಲ್ಲ ನೋಡ್ಕೊಳ್ತಾ ಇರೋದು ನೀವು. ನಾನೊಂದು ಓಪನ್ ಚಾಲೆಂಜ್ ಅನ್ನ ಹಾಕ್ತೀನಿ. ನಾನು ನನ್ನ ಇನ್ಕಮ್ ಅನ್ನ ಡಿಕ್ಲೇರ್ ಮಾಡಕ್ ರೆಡಿ ಇದ್ದೀನಿ. ನಾನು ಪೂರ್ತಿ IT returns ಅನ್ನ ಏನೇನು ಎಲ್ಲೆಲ್ಲಿಂದ ನನ್ಗೆ ಇನ್ಕಮ್ ಇದೆ ಅನ್ನೋದನ್ನ ಪೂರ್ತಿ ನಾನು ಹೇಳಕ್ ರೆಡಿ ಇದ್ದೀನಿ. ನೀವು ಅಲ್ಲಿ ಒಬ್ರಾದ್ರೂ ಹೇಳಕ್ ರೆಡಿ ಇದ್ದೀರಾ? ನಂದು ಕ್ವೆಶನ್ಸ್ ಬರುತ್ತೆ. ಈ ತರದ್ದು ವಿಡಿಯೋ ಇನ್ನು ಸೀರೀಸ್ ಅಲ್ಲಿ ಬರುತ್ತೆ. Because ನೀವು ಒಬ್ಬರನ್ನ, ಒಬ್ಬ ಟ್ರೂ ಪೇಟ್ರಿಯಾಟ್ ಅನ್ನ, ಒಬ್ಬ ಟ್ರೂ ಸನಾತನಿಯನ್ನ ಕ್ವೆಶ್ಚನ್ ಮಾಡ್ತಾ ಇದ್ದೀರಾ. ಆ ಕ್ವೆಶ್ಚನ್ಗೆ ನಿಮ್ಮೆಲ್ಲರ ಮುಖವಾಡವನ್ನ ನಾನು ಇಷ್ಟು ದಿವಸ ಕಾಯ್ತಾ ಇದ್ದೆ ಇಲ್ಲಿವರೆಗೂ. ಅಂದ್ರೆ ನಿಮ್ ಕಾಲ್ ಕೆಳಗಡೆ ನೀವೇ ಇವಾಗ ಕಲ್ಲು ಹಾಕೊಂಡಿದ್ದೀರಾ. ನಾನು ಗೌರಿ ಪಾಲಾದ ಸೌಮ್ಯ ಕೃಷ್ಣ ಹೆಗಡೆ, ನಾನು ಯಾರ್ದು ಪಾಲಲ್ಲ. ನಾನು ಯಾವತ್ತಿದ್ರೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳುವಂತಹ ಸನಾತನ ಧರ್ಮದ್ದು. ಇದ್ರ ಮೂಲಕ ನನ್ನ ತೇಜೋವಧೆ ಮಾಡ್ಬಿಡ್ಬೋದು, ಇವಳು ದೇಶದ್ರೋಹಿ ಧರ್ಮದ್ರೋಹಿ ಅಂತ ಹೇಳ್ಬೋದು ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಅಂಡ್ ಹೇಳಿದ ತಕ್ಷಣ ನಾನು ಇದ್ಯಾವುದನ್ನು ವಿಡಿಯೋ ಮಾಡಿ ಅಲ್ಲಲ್ಲಿಗೆ ಬಿಡೋಳಲ್ಲ, ಎಲ್ಲರನ್ನೂ ಕಾನೂನಿನ ಕಟಕಟೆಯಲ್ಲಿ ತಂದು ನಿಲ್ಲಿಸ್ತೀನಿ. ಇನ್ನು ನೆಕ್ಸ್ಟ್ ಟೈಮ್ ನನ್ನ ಹೆಸರು ತೆಗೆಯೋದು ಅಥವಾ ನನ್ನ ಬಗ್ಗೆ ಬೇರೆ ನರೇಶನ್ ಕೊಡುವಂತಹ ನಿಮ್ದೇನಾದ್ರೂ ಇತ್ತು ಅಂತಂದ್ರೆ ನಿಮ್ಮ ಹಿನ್ನೆಲೆಯನ್ನ ಯಾವ ರೀತಿ ಕೆದಕ್ತೀನಿ ಅಂತಂದ್ರೆ, ಈಗ ಆಲ್ರೆಡಿ ಗೊತ್ತು ನಿಮ್ ಬಗ್ಗೆ. ಮೊನ್ನೆ ಉಜಿರೆಗೆ ನೀವು ಅಲ್ಲಿ ಹೋಗಿ ಓಡ್ ಬಂದಿದ್ದು, ಅಂಡ್ ಆಮೇಲೆ ಅಲ್ಲಿ ನಿಮ್ ಬಗ್ಗೆ ಏನೇನ್ ಘೋಷಣೆ ಕೂಗಿದ್ದಾರೆ, ಇದೆಲ್ಲದನ್ನ ಕೇಳ್ಕೊಂಡಾಗ ನಿಮ್ಗೆ ಒಂದು ಭಯ ಭಕ್ತಿ ಇರ್ಬೇಕಾಗತ್ತೆ. ಕರ್ಮ ಅನ್ನೋದು ಸತ್ಯ, ಧರ್ಮ ಅನ್ನೋದು ಆ ಕರ್ಮ ಅನ್ನೋದ್ರ ಕಾನ್ಸೆಪ್ಟ್ ಮೇಲೆ ಇರೋದು. ಸೊ ನಿಮ್ಮ ಕರ್ಮ ಹತ್ರ ಬಂದಿದೆ, ಅದಕ್ಕೋಸ್ಕರ ನನ್ನ ವಿಷಯನೂ ತೆಗ್ದಿದ್ದೀರಾ ಅಂತ ನಾನು ಅನ್ಕೊಳ್ತೀನಿ. ಅಂಡ್ ಈ ಒಂದು ಟ್ವೀಟ್ ಅನ್ನೋದ್ರ ಮೇಲೆ ಅದು ಪ್ರೊಪಗ್ಯಾಂಡ, ಪಾಕಿಸ್ತಾನದ ಕಡೆಯಿಂದ ಆಗಿರುವಂತಹ ಪ್ರೊಪಗ್ಯಾಂಡ ಅಂತ ಎಷ್ಟೋ ಜನರಿಗೆ ಗೊತ್ತಿರ್ಲಿಲ್ಲ. ಗೊತ್ತಾದ ತಕ್ಷಣ ನಾನು ಅದನ್ನ ಡಿಲೀಟ್ ಮಾಡಿದೀನಿ. ಅದ್ರ ಅರ್ಥ ಏನು? ನಾನು ನಿಮ್ಮ ತರ ಫೇಕ್ ನ್ಯೂಸ್ ಅನ್ನ ದಂಧೆ ಮಾಡ್ಕೊಂಡಿಲ್ಲ, ನನ್ಗೆ ಗೊತ್ತಿರ್ಲಿಲ್ಲ ಅದು ಈ ರೀತಿ. ಹಾಗೆ ಕಾಶ್ಮೀರದ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನಾನು ಕಾಶ್ಮೀರದಲ್ಲಿ ನಿಂತ್ಕೊಂಡು ನೋಡಿದೀನಿ, ಒಬ್ಬ ಟೂರಿಸ್ಟ್ ಆಗಿ ನೋಡಿದೀನಿ. ಅಲ್ಲಿ ಒಬ್ಬ ವ್ಯಕ್ತಿ ಶ್ರೀನಗರದಲ್ಲಿ CRPF ಯೋಧರ ನಡುವೆ ನಿಂತ್ಕೊಂಡು ನನ್ಗೆ ಧಮಕಿ ಹಾಕಿದ, ಅದನ್ನ ನಾನು ಫೇಸ್ ಮಾಡಿದೀನಿ. ಜೊತೆಗೆ ಅಲ್ಲಿ ಕಣಿವೆಗಳು ಹೇಗಿವೆ, ಅಲ್ಲಿನ ಜನಜೀವನ ಹೇಗಿದೆ, ಇದೆಲ್ಲದೂ ನನಗೆ ಗೊತ್ತಿದೆ. ಆದ್ರೆ ನಿಮ್ಮಂಥವ್ರು ಎಲ್ಲದಕ್ಕೂ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸಿ ಇಂಟರ್ನಲ್ ಡಿಸ್ಟರ್ಬೆನ್ಸ್, ಯಾವ ಒಂದು ವಿಷಯದಲ್ಲಿ ನಾವು ಕಂಟ್ರಿಯಾಗಿ ನಿಂತ್ಕೊಂಡು ಆಲೋಚನೆ ಮಾಡ್ಬೇಕು, ಅಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ್ರು, ಕರೆಕ್ಟ್.
ಆದ್ರೆ ಹೇಳಿದ್ದೇನು, ಮೋದಿ ಅವ್ರಿಗೆ ಹೋಗಿ ಹೇಳು ಅಂತ ಹೇಳದ ಮೇಲೆ, ಆ ಸಾವಿನ ಮೇಲೆ, ಆ ನೋವಿನ ಮೇಲೆ ನೀವು ಭಾರತದ ಒಳಗಡೆ ಹಿಂದೂ ಮುಸ್ಲಿಂ ಮಾಡಿ ಗಲಾಟೆ ಮಾಡಿಸಿ ಇಲ್ಲಿ ಒಳಗಡೆ ಡಿಸ್ಟರ್ಬೆನ್ಸ್ ಅನ್ನ ಕ್ರಿಯೇಟ್ ಮಾಡುವಂತಹ ದೇಶದ್ರೋಹಿಗಳು ನೀವು. ನೀವು ದೇಶದ್ರೋಹಿಗಳು. ನಿಮಗೂ ಪಾಕಿಸ್ತಾನದವರಿಗೂ ಯಾವ ಡಿಫ್ರೆನ್ಸ್ ಇಲ್ಲ. ನೀವು ನನ್ನನ್ನ ಗೌರಿ ಅಂತ ಹೇಳ್ಬೇಡಿ, ನಾನು ಯಾರನ್ನ ಕೂಡ ಫಾಲೋ ಮಾಡೋದಿಲ್ಲ. ನಿಮ್ಮಂತಹ ಸಾವಿರಾರು ವ್ಯಕ್ತಿಗಳು ಅದೇನೇ ಪ್ರೋಗ್ರಾಮ್ ಅಂತ ಕರೆದ್ರು ಕೂಡ ನಾನು ಚೀಥು ಅಂತ ಉಗಿದೋಳು, ನಾನು ಬಂದೂ ಇಲ್ಲ. ಫಸ್ಟ್ ಆಫ್ ಆಲ್ ಏನ್ ಆಡಿಯೋ ಹಾಕಿದ್ದಾರೆ, ನಾನು ಒಂದು ಭಾಷಣ ಮಾಡೋಕೆ 70,000 ಚಾರ್ಜ್ ಮಾಡ್ತೀನಿ ಅಂತ. ನಾನು ಎಲ್ ಭಾಷಣ ಮಾಡೋದ್ ನೋಡಿದೀರಾ ನೀವೆಲ್ಲ? ಎಲ್ ಮಾಡಿದೀನಿ ನಾನು? ಯಾವ ನಿಮ್ಮ ಸೋ ಕಾಲ್ಡ್ ರೈಟ್ ವಿಂಗ್ ಅಂತ ಏನ್ ಹೇಳ್ತೀರಾ, ಬರೇ ಹಿಂದೂ ಮುಸ್ಲಿಂ ಗಲಾಟೆ ಮಾಡೋದು, ಬರೇ ಒಂದು ನರೇಟಿವ್ ಅನ್ನ ಸೆಟ್ ಮಾಡೋದು, ಜನರು ದಿಕ್ ತಪ್ಸೋದು, ಯಾರು ನೆಮ್ಮದಿಯಿಂದ ಇರ್ತಾರೆ ಅಂಥವ್ರಿಗೆ ನೀವು ಏನು ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಾ ಇರ್ತೀರಾ. ಪಾಪದ ಹಿಂದೂ ಕಾರ್ಯಕರ್ತರಿಗೆ ನೀವು ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಉದ್ರೇಕದ ಭಾಷಣಗಳನ್ನ ಕೊಟ್ಬಿಟ್ಟು ನೀವೆಲ್ಲ ಸೇಫ್ ಆಗಿರ್ತೀರಾ, ನೀವ್ಯಾರು ಸಾಯೋದಿಲ್ಲ. ಆ ಪಾಪದವರು ಸಾಯೋ ತರದಲ್ಲಿ ನೀವು ಮಾಡ್ತೀರಲ್ಲ, ನೀವು ಪಾಕಿಸ್ತಾನದ ಟೆರರಿಸ್ಟ್ಗಿಂತನೂ ಡೇಂಜರ್. ಹಂಗಾಗಿ ನಿಮ್ಮಂತವ್ರನ್ನ ಮೊದಲು ಜನ ಗುರುತಿಸಬೇಕು. ನನ್ನ ವಿಚಾರಕ್ಕೆ ಬಂದಿದ್ದಕ್ಕೆ ಇನ್ನು ಮೇಲೆ ಪುನೀತ್ ಕೆರೆಹಳ್ಳಿ ಅಂಡ್ ನಿನ್ನ ಹಿಂದ್ಗಡೆ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನ ಹೇಗೆ ಹೇಗೆ ಯಾವ ರೀತಿಯಲ್ಲಿ ಎಕ್ಸ್ಪೋಸ್ ಮಾಡ್ತೀನಿ ಅಂತಂದ್ರೆ, ಇದೊಂದು ನಿಮಗೆ ಹಳೇ ಚಾಳಿ ಆಗೋಗಿದೆ. ಯಾರಾದ್ರೂ ಇವರ ನರೇಶನ್ ಅನ್ನ ಒಪ್ಪದೆ ಸತ್ಯ ವಿಚಾರಗಳನ್ನ ಜನರ ಹತ್ರ ರೀಚ್ ಮಾಡಿಸಿದ್ದಾರೆ ಅಂದ ತಕ್ಷಣ ಅವ್ರನ್ನ ಲೆಫ್ಟಿಸ್ಟ್ ಅಂದ್ಬಿಡ್ಬೋದು, ಅಥವಾ ಅವ್ರನ್ನ ಯಾವುದೋ ಒಂದು ಗೌರಿ ಗ್ಯಾಂಗ್ ಅನ್ನೋದು, ಅಥವಾ ಅವ್ರನ್ನ ಪ್ರಗತಿಪರರು ಅನ್ನೋದು. No, I am a right person in right sense. ಅಂದ್ರೆ ಏನು, ನಾನು ಸತ್ಯದ ಪರ. ನಿಮ್ಮ ರಾಜಕೀಯ ಪ್ರೇರಿತ ನಿಮ್ ನಿಮ್ ಭಿಕ್ಷೆ ಹಾಕೋ ಇದಕ್ಕೆ ನಾನು ಮಾಡಲ್ಲ. ನನಗೆ ಯಾವುದೇ 70,000 80,000ದ ಪೇಮೆಂಟು ಬೇಕಾಗಿಲ್ಲ, ಬಂದೂ ಇಲ್ಲ, ಯಾರೂ ಕೊಟ್ಟೂ ಇಲ್ಲ. ನಾನು ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ಕಷ್ಟಪಟ್ಟು ಬೆಳೆಯುವಂತಹ ತಾಕತ್ತಿರುವಂತಹ ಹೆಣ್ಣು ಮಗಳು, ನಿಜವಾದ ಹೆಣ್ಣು ಮಗಳು ನಾನು. ಅದನ್ನ ಬಿಟ್ಟು ನರೇಟಿವ್ ಸೆಟ್ ಮಾಡ್ತೀರಾ ಅಂತಂದ್ರೆ, ಈ ದೇಶದಲ್ಲಿ ಕಾನೂನಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ತೇಜೋವಧೆ ಮಾಡಕ್ ಹೋದ್ರು ಅಂತಂದ್ರೆ ಅದು ಒಬ್ಬ ಹೆಣ್ಣು ಮಗಳದ್ದು. ಏನ್
ಇದಾಗಿತ್ತು ಆ ವಿಡಿಯೋ. ಸೊ ಈ ಒಂದು ವಿಡಿಯೋದಲ್ಲಿ ಸೌಮ್ಯ ಹೆಗ್ಡೆ ಅವರು ನಾನು ಅಥವಾ ಬೇರೆ ಯಾರಾದರೂ ಆಗಿದ್ರೆ ಈ ರೀತಿಯಲ್ಲಿ ಆಗಿರ್ತಿರ್ಲಿಲ್ಲ ಬೈಯೋದು, ಬಹಳಷ್ಟು ನೀಚವಾದಂತಹ ಮಾತುಗಳಿಂದ ಬೈಬೇಕಿತ್ತು. ಆದರೂ ಸೌಮ್ಯ ಹೆಗ್ಡೆ ಅವರು ಅದನ್ನು ನಿಭಾಯಿಸಿಕೊಂಡು ಅವರ ಆ ಒಂದು ಏನು ಸ್ಟ್ಯಾಟಸ್ ಏನಿದೆ, ಸ್ಟ್ರೆಂತ್ ಏನಿದೆ ಅದರಲ್ಲಿ ಮಾತಾಡಿದರು. ಬಹಳಷ್ಟು ಉತ್ತಮವಾಗಿ ಮಾತಾಡಿದ್ದಾರೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಕನಿಷ್ಠ ಅಂದರೂ ಒಂದು ಒಬ್ಬೊಬ್ಬ ವ್ಯಕ್ತಿಯಿಂದ ಒಂದು 10-10 ಜನಕ್ಕಾದರೂ ಕಳಿಸ್ಕೊಡಿ. ಯಾಕಂತಂದರೆ ಇಂತಹ ಉಪಯುಕ್ತ ಮಾಹಿತಿಗಳು ಪುನೀತ್ ಕೆರೆಹಳ್ಳಿಯ ವಿರುದ್ಧವಾಗಿ, ಪುನೀತ್ ಕೆರೆಹಳ್ಳಿ ಅಂದರೆ ಯಾರು ಅಂತ ಯಾರಿಗೂ ಹೇಳಬೇಕಾದಂತಹ ಅಗತ್ಯ ಇಲ್ಲ.
ಎಲ್ಲ ಹಣೆಪಟ್ಟಿಗಳು ಇದೆ. ಅವರು ಕೊಲೆಗಾರ, ರೇಪ್, ಪಿಂಪ್, ಇದು ದರೋಡೆ, ಅದು ಇದು ಅಂತ ನಾವು ಹೇಳೋದಲ್ಲ. ಲಾಸ್ಟ್ ಟೈಮ್ ಅವನೊಂದು ವಿಡಿಯೋ ಮಾಡಿದ್ದೆ, ಪೊಲೀಸ್ ಇನ್ಸ್ಪೆಕ್ಟರ್ ಹೇಳುವಂತಹ ಮಾತು. ಅವರನ್ನ ಹಲವು ಬಾರಿ ರೋಡಲ್ಲಿ ಹೇಳ್ಕೊಂಡು ಹೋಗೋ ವಿಡಿಯೋನ ಕೂಡ ನಾವು ನೋಡಿರ್ತೀವಿ. ಸೊ ಅದರಿಂದ ಪುನೀತ್ ಕೆರೆಹಳ್ಳಿ ಬಗ್ಗೆ ಅಷ್ಟೊಂದಾಗಿ ಹೇಳಬೇಕಾದಂತಹ ಅಗತ್ಯ ಇಲ್ಲ. ಆದರೂ ಸೌಮ್ಯ ಹೆಗ್ಡೆ ಅವರ ಮಾತಲ್ಲಿ ಅದನ್ನು ಕೇಳಿ ಆನಂದಿಸುವುದೇ ಬೇರೆ ಒಂದು ಅಟ್ಮಾಸ್ಫಿಯರ್. ಸೊ ಅದರಿಂದಾಗಿ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.